Hi friends, ashashankar143 YouTube ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ವೀಕ್ಷಕರಿಗೆಲ್ಲ, ಸಬ್ಸ್ಕ್ರೈಬರ್ಸ್ಗೆಲ್ಲ ಈ ಒಂದು ಹೊಸ ವಿಡಿಯೋದೊಂದಿಗೆ ತಮಗೆಲ್ಲ ಏನು ಒಂದು ವಿಡಿಯೋದ ಮೂಲಕ ತೋರ್ಸೋಕ್ಕೆ ಬರ್ತಾಯಿದ್ದೀನಿ ಅಂದರೆ, ಇವಾಗ ಹಾಸನಲ್ಲಿದ್ದೀನಿ ಪ್ರೆಸೆಂಟು. ಗಾಡಿ ಲೋಡಿಗೆ ಬಂದಿದ್ದೀನಿ. ಗಾಡಿ ಲೋಡಿಗೆ ಏನು ಲೋಡ್ ಮಾಡ್ತಾಯಿದ್ದೀನಿ, ಯಾವ ರೂಟ್ ಹೋಗ್ತೀನಿ, ಹೇಗಿರುತ್ತೆ ನಮ್ಮ ಪ್ರಯಾಣ, ಹೇಗಿರುತ್ತೆ ಈ ಒಂದು ಲಾಗು, ಬನ್ನಿ ನಿಮಗೆಲ್ಲ ತೋರಿಸ್ತೀನಿ ಫ್ರೆಂಡ್ಸ್. ನಮ್ಮ ಚಾನಲೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಮಗೆಲ್ಲ ಕೇಳ್ಕೊಳ್ತೀನಿ ಫ್ರೆಂಡ್ಸ್. Thank you. ಬನ್ನಿ ನಮ್ಮ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಫ್ಯಾಕ್ಟ್ರಿಗೆ ಲೋಡಿಗೆ ಬಂದಿದ್ದೀನಿ. ಏನು ಲೋಡ್ ಆಗ್ತಾಯಿದೆ ನನ್ನ ಗಾಡಿ ಅಂದರೆ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಶೈಲಜ್ ಲೋಡಿಂಗ್ ಬಂದಿದ್ದೀನಿ. ನೋಡಿ, ನನ್ನ ವಾಹನ ಇಲ್ಲೇ ನಿಂತಿದೆ ಗಾಡಿ. ನೋಡಿ, ಇಲ್ಲೊಂದು ಇನ್ನೂ ಒಂದು ಗಾಡಿ ಇದೆ. ನನ್ನ ಗಾಡಿ ಆಗ್ತಾಯಿದೆ ಲೋಡಿಂಗು. ಇಲ್ಲಿಗೆ ಗೋವಾಕ್ಕೆ ಲೋಡ್ ಆಗ್ತಾಯಿದೆ. ಅದು ಇನ್ನೊಂದು ಗಾಡಿ ರೆಡಿ ನಿಂತಿದೆ, ಅದು ನೆಕ್ಸ್ಟ್ ಲೋಡಿಂಗು. ಅದು ಮಂಗಳೂರು ಸೈಡು ಉಜಿರೆಗೆ ಲೋಡ್ ಆಗ್ತಾಯಿದೆ. ನೋಡಿ, ಆ ಚಾಲಕರು ಇಲ್ಲೇ ಇದ್ದಾರೆ. ಲೋಡಿಂಗ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಒಂದು ಸ್ವಲ್ಪ ಲೋಡ್ ಮಾಡಿದ್ದಾರೆ, ಇನ್ನೂ ಲೋಡ್ ಮಾಡೋ ಬ್ಯಾಲೆನ್ಸ್ ಇದೆ. ಮಾಡ್ತಾ ಇದ್ದಾರೆ ನಮ್ಮ ಗಾಡಿಗೆ. ಹೇಗೆ ಲೋಡ್ ಮಾಡ್ತಾ ಇದ್ದಾರೆ ಚೀಲಗಳು, 40 kg ಚೀಲ ಹೇಗೆ ಹೊತ್ಕೊಂಬಂದು ಹಾಕ್ತಾ ಇದ್ದಾರೆ. ಹೇಗೆ ಕಂಟೈನರ್ ಆಗಿರೋದ್ರಿಂದ ನೋಡಿ ಜಾಸ್ತಿ ಹೈಟ್ ಲೋಡ್ ಮಾಡೋಕ್ಕಾಗಲ್ಲ. ಕಂಟೈನರ್ ಎಷ್ಟು ಇಡ್ಸುತ್ತೆ ಅದರೊಳಗಡೆನೆ ಲೋಡ್ ಮಾಡ್ತಾ ಇದ್ದಾರೆ ನೋಡಿ. ಒಳಗಡೆಯಿಂದ ಚೀಲ ಅಲ್ಲಿದೆ, ಅಲ್ಲಿಂದ ತರ್ತಾ ಇದ್ದಾರೆ. ಇಷ್ಟ ಆಗಿದೆ ಲೋಡು, ಇನ್ನು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಲೋಡೆಲ್ಲ ಮಾಡಿಕೊಂಡು ಹೊರಡೋದು ಫ್ರೆಂಡ್ಸ್. ಬನ್ನಿ
ಫ್ರೆಂಡ್ಸ್, ಗಾಡಿ ಲೋಡ್ ಆಗ್ತಾ ಇದೆ. ಅದೇ ಟೈಮಲ್ಲಿ ನಾನು, ನಮ್ಮ ಇನ್ನೊಬ್ರು ನಮ್ಮ ಗಾಡಿಯವರು, ಮಂಗಳೂರು ಗಾಡಿಯವರು, ಇಬ್ಬರು ಗಾಡಿ ತೊಳ್ಕೊಂತ ಇದ್ರು. ಗಾಡಿ ಲೋಡ್ ಆಗುತ್ತೆ ಅಂತ ಇವ್ರು ಮಂಗಳೂರಿಗೆ ಹೋಗ್ತಾರೆ, ನಾನು ಗೋವಾ ಹೋಗ್ತೀನಿ. ಅದು ಆ ಟೈಮಲ್ಲಿ ಇವ್ರು ಗಾಡಿ ತೊಗೊಳ್ತಿದ್ರು ಇಷ್ಟೊತ್ತು. ನಾನು ನಮ್ಮ ಗಾಡಿ ತೊಳೆಯೋಣ ಅಂತ ಬೈಕ್ ತಗೊಂತಾ ಇದ್ದೆ. ನೋಡಿ, ನೀರು ಹೋಗ್ತಾ ಇದೆ. ಮಳೆಗಾಲ ಆಗಿರೋದ್ರಿಂದ
ನೋಡಿ, ಕೊನೆ ಲಾಸ್ಟ್ಗೆ ಇಷ್ಟು ಚೀಲ ರೆಡಿ ಆಯಿತು. ಲೋಡ್ ಮಾಡ್ತಾ ಇದ್ದಾರೆ, ನಮ್ಮ ಗಾಡಿ ತುಂಬ್ತಾ ಇದ್ದಾರೆ. ನೋಡಿ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇನ್ನೊಂದು 50 ಚೀಲ ಲೋಡ್ ಮಾಡಿದರೆ ನನ್ನ ಗಾಡಿ ಫುಲ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ರೆಡಿ ಇದೆ, 50 ಚೀಲನೂ ರೆಡಿ ಇದೆ. ಇಷ್ಟು ಚೀಲ ಲೋಡ್ ಮಾಡಿಕೊಂಡು ಹೊರಡೋಣ. ನನ್ನ ಗಾಡಿ ಮಧ್ಯಾಹ್ನ ಬಂದಿರೋ ಗಾಡಿ, ಮಧ್ಯಾಹ್ನ ಲೋಡ್ ಸ್ಟಾರ್ಟ್ ಮಾಡಿದರು, ಆದರೆ ನೋಡಿ ಕತ್ಲೆ ಆಯಿತು. ಆಲ್ರೆಡಿ ಟೈಮು ಬಂದು 9 ಗಂಟೆ ಆಯಿತು. ನೋಡಿ ಗಾಡಿ ಕತ್ಲೆಯಲ್ಲಿ ನಿಂತಿದೆ, ಇಲ್ಲೇ ಫ್ಯಾಕ್ಟ್ರಿಲಿ ನಿಂತಿದೆ. ಇನ್ನೂ ಒಂದು 2 ಲೈನ್ ತುಂಬಬೇಕು, ಇನ್ನೂ ಒಂದು ಅಲ್ಲಿಗೆ ಇನ್ನೂ ಒಂದು 100 ಚೀಲ ತುಂಬಬೇಕು ಫ್ರೆಂಡ್ಸ್. ನೋಡಿ ಈಗ ರೆಡಿ ಮಾಡ್ತಾಯಿದ್ದಾರೆ, ಖಾಲಿಯಾಗಿದೆ. ಸ್ವಲ್ಪ ಹೊತ್ತು ಸಂಜೆ ಹೋಗಿದ್ರು ಅವರು, ಟೀ ಕಾಫಿ ಕುಡಿಯೋದಕ್ಕೆ ಹೋಗಿದ್ರು. ನೋಡಿ ಇವಾಗೆಲ್ಲ ಚೀಲ ರೆಡಿ ಮಾಡ್ತಾಯಿದ್ದಾರೆ. ನೋಡಿ ಈಗ ಸ್ವಲ್ಪ ಚೀಲ ರೆಡಿಯಾಗಿದೆ. ಇನ್ನೂ 100 ಚೀಲ ರೆಡಿ ಮಾಡಿ ನನ್ನ ಗಾಡಿಗೆ ತುಂಬಬೇಕು ಫ್ರೆಂಡ್ಸ್. ನೋಡಿ ಲೋಡ್ ಮಾಡಿಕೊಂಡು ಹೊರಡಬೇಕು. ಹೊರಡೋದ್ರೊಳಗೆ ಆಗುತ್ತೆ. ಇವರೆಲ್ಲ ಲೋಡ್ ಮಾಡಿ ಇವತ್ತೆಲ್ಲ ನನ್ನ ಗಾಡಿ ಕಳಿಸೋದು, ಲೋಡ್ ಮಾಡಿ ಇವರು ಚೀಲ ರೆಡಿ ಮಾಡಿ ಕಳಿಸೋದು ಆಗುತ್ತೆ. ರಾತ್ರಿ 11-12 ಗಂಟೆ ಆಗುತ್ತೆ. ನನಗಿವತ್ತು ನಿದ್ರೆ ಮಧ್ಯರಾತ್ರಿ ಗಾಡಿ ಓಡಿಸೋ ಕೆಲಸ ಕೊಡ್ತಾರೆ ಇವರು. ಓಕೆ ಫ್ರೆಂಡ್ಸ್, ಫೈನಲಿ ಗಾಡಿ ಲೋಡಾಯಿತು. ನೋಡಿ ಗಾಡಿ ಲೋಡಾಯಿತು. ಗಾಡಿ ಮುಂದೆ ಬಿಟ್ಟು ಡೋರ್ ಹಾಕ್ಕೋಬೇಕು. ಡೋರ್ ಹಾಕ್ಕೊಂಡು ಇಲ್ಲಿಂದ ಹೊರಡಬೇಕು. ಕತ್ತಲಲ್ಲಿ ಏನೂ ಕಾಣ್ತಾ ಇಲ್ಲ ನೋಡಿ, ನನ್ನ ಗಾಡಿ ಲೋಡಾಗಿರೋ ಅಷ್ಟು ಮಾತ್ರ ಕಾಣ್ತಾ ಇದೆ. ಫೈನಲಿ ಕಾಟ ಆಯಿತು. ಕಾಟ ಮಾಡಿಸ್ಕೊಂಡು ಹೊರಟಿದ್ದೀನಿ. ನೋಡಿ ರಾತ್ರಿ 12 ಗಂಟೆ ಆಯಿತು. ಇಲ್ಲಿಂದ ಲೋಡ್ ಮಾಡ್ಕೊಂಡು ಹೊರಡೋದು.
ಟೈಮ್ ಬಂದು 12:48 ಆಯಿತು. ರಿಲಯನ್ಸ್ ಬಂಕಿಗೆ ಬಂದೆ. ಡೀಸೆಲ್ ಹಾಕ್ಕೊಂಡು ಹೊರಡಬೇಕು. ಡೀಸೆಲೆಲ್ಲ ಹಾಕಾಯಿತು. ಡೀಸೆಲೆಲ್ಲ ಹಾಕಿ ಈಗ ಹೊರಡ್ತಾ ಇದ್ದೀನಿ. ನೋಡಿ, ಫುಲ್ ಟ್ಯಾಂಕ್ ಆಯಿತು. ಹೊರಡೋಣ. ನೋಡಿ, ಡೀಸೆಲೆಲ್ಲ ಹಾಕ್ಕೊಂಡಾಯಿತು. ಡೀಸೆಲೆಲ್ಲ ಹಾಕ್ಕೊಂಡು ಇವಾಗ ಹೊರಡೋಣ ಸ್ನೇಹಿತರೆ. ರಿಲಯನ್ಸ್ ಬಂಕಿನಲ್ಲಿ ಡೀಸೆಲ್ ಮಾಡ್ಕೊಂಡಾಯಿತು. ನೋಡಿ, 3 ಗಂಟೆ ಟೈಮು. ಇವಾಗ ಬಂದಿದ್ದೀನಿ ಬಾಣಾವರ ಟೋಲ್ಗೆ. ನಿದ್ದೆ ಜಾಸ್ತಿ ಬರ್ತಾ ಇದೆ, ಹಾಗಾಗಿ ಇಲ್ಲೇ ಟೋಲಲ್ಲಿ ಸೈಡ್ಗೆ ಹಾಕ್ಕೊಂಡು ಮಲ್ಕೊಂಬಿಡ್ತೀನಿ. ಮಲ್ಕೊಂಡು ಎಚ್ಚರಿಕೆ ಆದಾಗ ಹೊರಟೋಯ್ತೀನಿ. ತುಂಬ ನಿದ್ದೆ ಬರ್ತಾಯಿದೆ, ನಿದ್ದೆ ತಡೆಯೋಕ್ಕಾಯ್ತಾ ಇಲ್ಲ. ಹಾಗಾಗಿ ಮುಂದೆ ಟೋಲ್ ಇದೆ ನೋಡಿ, ಹಿಂದೆ ಇಲ್ಲೊಂದು ಮುಂದೆ ಗ್ಯಾಸ್ ಟ್ಯಾಂಕರ್ ಇದೆ, ಅದ್ರ ಹಿಂದೆ ಹಾಕಿ ಮಲಗ್ತಾ ಇದ್ದೀನಿ. ಮಲಗಿ ನೋಡಿ ಟೈಮ್ ತೋರಿಸ್ತೀನಿ. ಟೈಮ್ ಎಷ್ಟಿದೆ? 3 ಗಂಟೆ 2 ನಿಮಿಷ ಬೆಳಗಿನ ಜಾವ. Banavara toll. Okay, good night friends. ನೋಡಿ ಫ್ರೆಂಡ್ಸ್, ರಾತ್ರಿ 2:30 ಟೈಮು. ಅರಸೀಕೆರೆ ಬೈಪಾಸ್ ಹೋಗ್ತಾ ಇದ್ದೀನಿ. ಲೈಟಾಗಿ ನಿದ್ದೆ ಬರ್ತಾ ಇದೆ, ಹೋಗ್ತಾ ಇದೆ ಫ್ರೆಂಡ್ಸ್. ನೋಡಿ, ಅರಸೀಕೆರೆ ಬೈಪಾಸು, ಹೊಸ ಬೈಪಾಸ್ ಓಪನ್ ಆಗಿರೋದು. ಟೈಮು 3 ಗಂಟೆ ಆಯಿತು ಬೆಳಗಿನ ಜಾವ. ನಾನು ಆವಾಗಲೇ ಬಂದೆ. ಆವಾಗಲೇ ಬಂದು ನಿದ್ದೆ ಬರ್ತಾ ಇರೋದಕ್ಕೋಸ್ಕರ ಇಲ್ಲಿ ಗಾಡಿ ನಿಲ್ಲಿಸ್ಕೊಂಡು ಮಲ್ಕೊಂಬಿಟ್ಟಿದ್ದೆ. ಇವಾಗ ಎದ್ದೆ. ಇವಾಗ ಎದ್ದು ಕೆಳಗಡೆ ಇಳಿತಾ ಇದ್ದೀನಿ. ಕೆಳಗಡೆ ಇಳಿದು ಮುಖ ತೊಳ್ಕೊಂಡು ಶಿವಮೊಗ್ಗ ಸಿಟಿ ಒಳಗಡೆ ಹೋಗ್ತಾ ಇದ್ರೆ ಹೊಳೆ ಬ್ರಿಡ್ಜ್ ಸಿಗುತ್ತೆ ನೋಡಿ ಫ್ರೆಂಡ್ಸ್. ನೋಡಿ, ಈ ಹೊಳೆ ಬ್ರಿಡ್ಜ್ ಮೇಲೆ ನಾವು ಸಿಟಿ ಒಳಗಡೆಯಿಂದ ಈ ಹೊಳೆ ಬ್ರಿಡ್ಜ್ ಸಿಗುತ್ತೆ. ಹೊಳೆ ಬ್ರಿಡ್ಜ್ ದಾಟಬೇಕು. ಹೊಳೆ ಬ್ರಿಡ್ಜ್ ದಾಟಿ ಸಾಗರ ರೋಡಿಗೆ ಹೋಗಬೇಕು. ಡೇ ಟೈಮಲ್ಲೆಲ್ಲ ಹೆವಿ ವೆಹಿಕಲ್ಸ್, ಟ್ರಕ್ಸ್ ಎಲ್ಲ ನೋ ಎಂಟ್ರಿ ಇರುತ್ತೆ ಈ ರೋಡಲ್ಲಿ. ಸಿಟಿ not allowed. ಅವಾಗೆಲ್ಲ ಬೈಪಾಸ್ ಯೂಸ್ ಮಾಡಬೇಕು. ಇನ್ನೂ ಟೈಮು ಆಗಿಲ್ದಿರೋ ಕಾರಣ, ಬೆಳಗ್ಗೆ ಇರೋದ್ರಿಂದ, ಬೇಗ ಶಿವಮೊಗ್ಗಕ್ಕೆ ರೀಚ್ ಆಗಿರೋದ್ರಿಂದ ಸಿಟಿ ಒಳಗಡೆನೆ ಹೋಗ್ತಾ ಇದ್ದೀನಿ. ಲೇಟಾಗಿ 8 ಗಂಟೆ ಮೇಲೆ ಏನಾದರೂ ಬಂದರೆ, ಶಿವಮೊಗ್ಗ ಎಂಟ್ರಿ ಆದರೆ ಬೈಪಾಸೇ ಯೂಸ್ ಮಾಡಬೇಕು. ನೋಡಿ, ರೈಟ್ ಸೈಡ್ಗೆ ಹೋದರೆ ಹರಿಹರ, ಇದು ಸಾಗರ ರೋಡು. ಅಂತೂ ಇಂತೂ ಸಾಗರ ರೀಚ್ ಆದೆ. ರಾತ್ರಿ ತುಂಬ ಲೇಟ್ ಆಯಿತು. ಲೇಟ್ ಆಗಿರೋದ್ರಿಂದ ರಾತ್ರಿ ತುಂಬ ನಿದ್ದೆ, ತುಂಬ ನಿದ್ದೆ ಬಂದಿರೋದ್ರಿಂದ ಬಾಣಾವರ ಟೋಲಲ್ಲೇ ಮಲ್ಕೊಂಬಿಟ್ಟೆ 2 ಅವರು. ಲೋಡ್ ಆಗಿತ್ತು ಲೇಟು. ತಿರ್ಗಾ ನೈಟ್ ಎಲ್ಲ ಗಾಡಿ ಓಡಿಸೋದಕ್ಕೆ ಯಾಕೆ ಸ್ಟ್ರೈನ್ ಅನ್ನಿಸ್ತು. ಮನೆಯಿಂದ ಬಂದು ಬಂದಿದ್ದಕ್ಕೆ ಫುಲ್ಲು ಸ್ಟೈನ್ ಅನ್ನಿಸ್ತು. ಬಿಸಿ ಬಿಸಿ ನೀರು ಸ್ನಾನ ಮಾಡ್ಕೊಂಬಂದಿದ್ದಕ್ಕೆ, ಫುಲ್ಲು ಊಟ ಮಾಡಿ ಮಲಗಿದ್ದಕ್ಕೆ ಫುಲ್ಲು ನಿದ್ದೆ, ಎಚ್ಚರಿಕೆನೇ ಆಗಲಿಲ್ಲ. ಹಾಗಾಗಿ 2-3 ಅವರ್ ಮಲಗಿ ಬಂದಿದ್ದಕ್ಕೆ ಇವಾಗ ಸಾಗರ ರೀಚ್ ಆಗಿದ್ದೀನಿ. ಬಿಸಿಲು ಬಂದಿದೆ. ಬಿಸಿಲಲ್ಲಿ ಗಾಡಿ ಹೀಟಾಗುತ್ತೆ, ಟೈಯರೆಲ್ಲ ಹೀಟಾಗುತ್ತೆ. ನೈಟ್ ಓಡಿಸ್ದಂಗೆ, ನೈಟು ರೋಡ್ ಸಾಗಿದಂಗೆ ಡೇ ಟೈಮು ಬಿಸಿಲು ಬಂದಾದಮೇಲೆ ರೋಡ್ ಸಾಗಲ್ಲ. ಹಾಗಾಗಿ ನಿದ್ದೆ ಬರಲಿಲ್ಲ ಅಂದ್ರೆ ಆದಷ್ಟು ಸ್ವಲ್ಪ 1 ಅವರ ರೀಚ್ ಆಗ್ತಾ ಇದ್ದೆ ಈ ಟೈಮ್ಗೆಲ್ಲ. ನಿದ್ದೆ ಬಂತು, ಮಲಗಿದೆ. ನಿದ್ದೆ ಬಂದರೆ ರಿಸ್ಕ್ ತಗೊಳಕ್ಕೆ ಹೋಗೋದಿಲ್ಲ ನಾನು. ನಿದ್ದೆ ಕಣ್ಣು ತುಂಬ ನಿದ್ದೆ ಮಾಡಿ ಎಚ್ಚರಿಕೆ ಆದಾಗಲೇ ನಾನು ಹೊರಟೋಗೋದು. ನೋಡಿ ಫ್ರೆಂಡ್ಸ್, ನಾನಿವಾಗ ನಿಮಗೆ ತೋರ್ಸಕ್ಕೆ ಬಂದಿರೋದು ಒಂದು ವಿಶೇಷವಾದ ಸ್ಥಳ, ಸುಪ್ರಸಿದ್ಧ the famous Jog ಜಲಪಾತ. ನೋಡಿ, ಈ ರಾಷ್ಟ್ರೀಯ ಹೆದ್ದಾರಿಯಿಂದ ಕೇವಲ, ನೋಡಿ ಬೋರ್ಡ್ ಇದೆ, ಕೇವಲ 2 ಕಿಲೋಮೀಟರ್ ಜೋಗ ಜಲಪಾತ. ನೋಡಿ, ಜೋಗ ಜಲಪಾತ 2 ಕಿಲೋಮೀಟ್ರು, 1 ಅವರ ಸೀದಾ. ನಾನು ಹೋಗ್ತಾ ಇರೋದು 1 ಅವರಕ್ಕೆ. ನೋಡಿ, ನಾನು ಇರೋ ಜಾಗದಿಂದ ನೋಡಿ ನೋಡಿ ಈ ಬ್ರಿಡ್ಜ್ ಕಾಣ್ತಾ ಇದೆಯಲ್ಲ, ಈ ಬ್ರಿಡ್ಜಿಂದ ಹೋದರೆ ಕೇವಲ 2 ಕಿಲೋಮೀಟ್ರ್, 2 ಮಿನಿಟ್ಸ್ ಜರ್ನಿ ಜೋಗ ಜಲಪಾತ. ನೋಡಿ ಇಲ್ಲಿ ಬೋರ್ಡ್ ಇದೆ, ವಿಶ್ವವಿಖ್ಯಾತ ಜೋಗ ಜಲಪಾತಕ್ಕೆ ಸ್ವಾಗತ. ನೋಡಿ ಫ್ರೆಂಡ್ಸ್, ವಿಶ್ವವಿಖ್ಯಾತ ಜೋಗ ಜಲಪಾತಕ್ಕೆ ತಮಗೆಲ್ಲ welcome. ಇದು ಎಂಟ್ರಿ, ಜೋಗ ಜಲಪಾತ ಎಂಟ್ರಿ ಆಗಿದೆ. ಹಾಗಾಗಿ ಈಗ ನಮ್ಮ ಉದ್ದೇಶ ಬೇರೆ, ನಾವು ಹೋಗ್ತಾ ಇರೋದ್ರು ಸ್ವಲ್ಪ ಲೋಡ್ ಅನ್ಲೋಡಿಂಗ್ ಅರ್ಜೆಂಟ್ ಇರೋದ್ರಿಂದ ನಾವಲ್ಲಿ ನಾನು ನೋಡಿದ್ದೀನಿ ಜೋಗ ಆಲ್ರೆಡಿ ಹಿಂದೆನೇ ನೋಡಿದ್ದೀನಿ. ಹಾಗಾಗಿ ನಿಮಗೆ ತೋರಿಸ್ಬೇಕು ಅನ್ನಿಸ್ತು, ಹಂಗಾಗಿ ವಿಡಿಯೋದಲ್ಲಿ ತೋರಿಸ್ತೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಮಾವಿನಗುಂಡಿ ಜಂಕ್ಷನ್ನಲ್ಲಿ ಕಾಫಿ ಕುಡಿಯೋಕೆ ಬಂದಿದ್ದೆ ನೋಡಿ ಹೋಟೆಲಲ್ಲಿ.
ಇದು ಕಿತ್ತಾರು ಬರೀ ಎಲೆ ಇದು ಚಟಿ ಹತ್ರ ಹಾಕತ್ತಲ್ಲ, ಬರೀ ಎಲೆ ಹಚ್ಚಿ 2 ದಿವಸದಾಗೆ ಒಣಗಿ ಕಿತ್ತಾರ ಒಣಗಿ.
ಕಾಫಿ ಕುಡ್ಕೊಂಡು ಘಾಟಿ ಇಳಿಸ್ಕೊಂಡು ಘಾಟಲ್ಲಿ ಗಾಡಿ ಓಡಿಸ್ಕೊಂಡು ಹೊರಡೋಣ ಬನ್ನಿ. ಮಾವಿನಗುಂಡಿಗೆ ಎಂಟ್ರಿ ಆದಾಗ ಅನ್ಕೊತಾ ಇದ್ದೆ, ಅಯ್ಯೋ ಬಿಸಿಲಿದೆಯಲ್ಲ, ಇಲ್ಲೆಲ್ಲ ಹಿಂದೆ ಸಾಗರ, ಇಲ್ಲೆಲ್ಲ ಬಿಸಿಲಿದೆಯಲ್ಲ, ಅಲ್ಲೂ ಬಿಸಿಲಿರ್ಬೋದು, ಹೇಗೆ ಘಾಟಲ್ಲಿ ಗಾಡಿ, ಆಮೇಲೆ ಟೈರೆಲ್ಲ ಫುಲ್ ಹೀಟ್ ಆಗುತ್ತೆ, ಹೇಗೆ ಓಡಿಸೋದು ಅಂತ ನಾನು ತುಂಬ ಯೋಚನೆ ಮಾಡ್ತಾಯಿದ್ದೆ ಹೇಗೋ ನೋಡಿ ಫ್ರೆಂಡ್ಸ್, ಸಣ್ಣಕ್ಕೆ ಸೋನೆ ಅನಿತಾ ಇದೆ. ಈಗ ವೆದರ್ ಈಗ ಕೋಲ್ಡ್ ಇರೋದ್ರಿಂದ ಟೈರ್ ಹೀಟ್ ಆಗಲ್ಲ ಜಾಸ್ತಿ, ಗಾಡಿನೂ ಹೀಟ್ ಆಗಲ್ಲ, ಟೈರು ಹೀಟ್ ಆಗಲ್ಲ. ನಿಧಾನ ಹೋಗ್ತಾ ಇದ್ದೀನಿ, ಒಳ್ಳೆ ವೆದರು. ನಾನು ಇನ್ನೊಂದು ಹೇಳೋಕೆ ಬರ್ತೀನಿ ಅಂದರೆ, ಶಿವಮೊಗ್ಗ, ತಿಪಟೂರು, ತುಮಕೂರು ಆ ಕಡೆಯಿಂದ ಈ ಕಡೆಗೆ ಯಾರಾದರೂ ಕಾರವಾರ ಸೈಡ್ ಬರೋರು, ಗೋವಾ ಬರೋರು, ಮುರುಡೇಶ್ವರ ಬರೋರು, ಯಾರಾದರೂ ಪ್ರಯಾಣ ಮಾಡೋರಿದ್ದರೆ, ತಮ್ಮ ಓನ್ ವೆಹಿಕಲಲ್ಲಿ ಏನಾರು ಬರೋ ಮೂಮೆಂಟ್ ಇದ್ದರೆ ಈ ರಸ್ತೆ ಉಪಯೋಗಿಸಿ ಅಂತ ತಮ್ಮಲ್ಲಿ ಎಲ್ಲರಿಗೂ ಹೇಳ್ತೀನಿ. ಈ ರಸ್ತೆ ಎಲ್ಲೂ ಮಳೆಗಾಲ ಆದ್ರೂ ತುಂಬ ಚೆನ್ನಾಗಿದೆ, ಎಲ್ಲೂ ಹಾಳಾಗಿಲ್ಲ ರಸ್ತೆ. ಹಾಗಾಗಿ ಅದೇ ಹುಬ್ಳಿ ಟು ಗೋವಾ ಹೋಗೋದಾದರೆ ಅದು ರಾಮನಗರ ಘಾಟೆಲ್ಲ ಕುಸ್ತಿದೆ ಆ ರಸ್ತೆ. ನಾವು ಮುಂಚೆ ಎಲ್ಲ ಆ ರಸ್ತೆಯಲ್ಲೇ ಓಡಾಡ್ತಿದ್ದಿತ್ತು, ಇವಾಗ ಈ ರಸ್ತೆ ಉಪಯೋಗಿಸ್ತಾ ಇದ್ದೀವಿ. ಈ ರಸ್ತೆ ತುಂಬ ಚೆನ್ನಾಗಿದೆ, ಎಲ್ಲೂ ಹಳ್ಳ ಗುಂಡಿಗಳಾಗಲಿ, ಎಲ್ಲೂ ಬೆಟ್ಟ ಗುಡ್ಡ ಕುಸ್ತಿರೋದಾಗಲಿ ಏನೂ ತೊಂದರೆ ಇಲ್ಲ. ತುಂಬ ಚೆನ್ನಾಗಿದೆ ಈ ರೋಡು. ಆದಷ್ಟು ಈ ರೋಡು ಉಪಯೋಗಿಸಿ ಅಂತ ತಮಗೆಲ್ಲ, ತಮ್ಮ ವೀಕ್ಷಕರಿಗೆಲ್ಲ ಕೇಳ್ಕೊತೀನಿ.